3 ತಿಂಗಳಲ್ಲಿ 16 ಕೆಜಿ ತೂಕ ಕಡಿಮೆ ಮಾಡ್ಕೊಂಡಿದ್ದಾರೆ. ಅಂದರೆ 88 ಕೆಜಿ ಇದ್ದವರು ಜಸ್ಟ್ ಈಗ 72 ಕೆಜಿಗೆ ಬಂದಿದ್ದಾರೆ. ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ಬೆಳಗಾಂ ಡಿಸ್ಟಿಕ್ಕು ಯರಗಟ್ಟಿ ತಾಲೂಕಲ್ಲಿ ಒಂದು ಗ್ರಾಮದಲ್ಲಿ ಆಶಾ ಕಾರ್ಯಕರ್ತೆ ರುಕ್ಮಿಣಿ ಅನ್ನೋರು 88 ಕೆಜಿ ಇದ್ದವರು 3 ತಿಂಗಳಲ್ಲಿ 72 ಕೆಜಿಗೆ ಬಂದಿದ್ದಾರೆ. ನಾವೀಗ ನಮ್ಮ ಶಿರಾದಿಂದ ಬೆಳಗಾಂ ಡಿಸ್ಟಿಕ್ಕು ಯರಗಟ್ಟಿಗೆ ಹೋಗ್ತಿದ್ದೀವಿ. ಅಂದರೆ 400 ಕಿಲೋಮೀಟ್ರ್ ದೂರ ಹೋಗ್ತಾ ಇದ್ದೀವಿ. ಏನಪ್ಪ ಶಿರಾದಿಂದ 400 ಕಿಲೋಮೀಟ್ರ್ ಯಾಕೆ ಹೋಗಬೇಕು ಅಂತೀರಾ? ನಿಮಗೆ ರಿಯಾಲಿಟಿ ತೋರ್ಸೋಕ್ಕೆ, ಅಂದರೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಯಾವ ರೀತಿ ಸಣ್ಣ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ನಮ್ಮ ಜೀನಿ ಸ್ಲಿಮ್ನ ಬಳಸಿ ಯಾವ ರೀತಿ ಸಣ್ಣ ಆಗ್ಬೋದು ಅನ್ನೋ ತೋರಿಸೋ ಉದ್ದೇಶಕ್ಕೆ ನಾವು ಯರಗಟ್ಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಯರಗಟ್ಟಿಗೆ ಹೋಗೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್, welcome. ನಾ ಮೊದಲು 88 ಕೆಜಿ ಇದ್ನಿ. ಈಗ ನನ್ನ ಜೀನಿ ಸ್ಲಿಮ್ ಉಪಯೋಗ ಮಾಡಿದಾಗಿಂದ ನಾ ಈಗ 72 ಕೆಜಿ ಆಗಿದ್ದೀನಿ. ಜೀನಿ ಸ್ಲಿಮ್ದಿಂದ ಸೈಡ್ ಎಫೆಕ್ಟ್ ಯಾವಿಲ್ಲ. ನಾ ಈಗ ಹೆಲ್ದಿ ಆಗಿದ್ದೀನಿ. ನನಗೆ ಅಡ್ಡಾಡುವಾಗ ಸುಸ್ತಾಕಿದ್ದು, ಈಗ ಸುಸ್ತಾಗಂಗಿಲ್ಲ. ನಾ ಎಳ್ಳು ಕುಂತಾಗ ನಾ ಹೆಂಗೆ ಏಳ್ಬೇಕು, ಕೈ ಊರು ಕಾಸು ಹೇಳ್ತಿದ್ದೀನಿ ನಾನು. ನಾ ಎಲ್ಲ ಫಂಕ್ಷನ್ಗೆ ಹೋದಾಗ ಯಾವ ಫಂಕ್ಷನ್ದಾಗೂ ನಾ ಫೋಟೋಕ್ಕೆ ನಿಲ್ತಿರಕ್ಕಿಲ್ಲ. ನನಗೊಂಥರ ಮುಜುಗರ ಆಕ್ಕಿತ್ತು. ಈಗ ಎಲ್ಲ ಹೆಲ್ದಿ ಆಗಿದ್ದೀನಿ. ಈಗ ಭಾಳ ಚಂದ ಕಾಣತಿ, ಬಡಕ್ ಕಾಣತಿ ಅಂತ ಎಲ್ಲ ನಂಗೆ ಜನರ ಹೇಳ್ತಾವು. ನಾ ಎಲ್ಲರಿಗೂ ಜನರಿಗೆ ಜೀನಿ ಸ್ಲಿಮ್ ತಗೋ ಅಂತೆಲ್ಲ ಹೇಳ್ಕೊಡ್ತೀನಿ. ಮತ್ತು ಫೋನ್ಯಾಗ ಅದನ್ನು ಹ್ಯಾಂಗೆ ನೋಡ್ಕೊ ನೀವು, ಮತ್ತು ಅದ್ರ ಬಗ್ಗೆ ಮಾಹಿತಿ ಹೇಳ್ತಾವೆ, ನೀವು ಕೇಳ್ಕೋರಿ. ಎಲ್ಲ ಹೆಲ್ದಿ ಐತಿ. ಇದು ನಮ್ಮ ಮನ್ಯಾಗನ ನಾವು ತಯಾರಿಸಿದ ಪದಾರ್ಥಗಳಿಂದ ಇದು ಮಾಡಿದ್ದೈತಿ. ಜೀನಿ ಸ್ಲಿಮನ್ನು ಎಲ್ಲ ಉಪಯೋಗ ಮಾಡಬಹುದು. ಇದನ್ನು ಹೆಣ್ಣು ಮಕ್ಕಳಾಗಲಿ, ಇದು ದಪ್ಪ ಇದ್ದಾರ ಸದ್ಯಕ್ಕೆ ಉಪಯೋಗ ಮಾಡ್ರಿ, ಎಲ್ಲ ಚಲೋ ಐತಿ.
ನಮಸ್ತೆ,
ನಾನು ಯರಗಟ್ಟಿ ತಾಲೂಕು, ಬೆಳಗಾವಿ ಜಿಲ್ಲೆ ನುಗ್ಗಾನಟ್ಟಿಯಲ್ಲಿ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡುತ್ತೇನೆ. ನನ್ನ ಜೀನಿ ಸ್ಲಿಮನ್ನು ನನ್ನ ವೇಟ್ 85, 88 ಇರುತ್ತದೆ. ಆದರೆ ನನ್ನ ಹಿಂಗೆ ನನಗೆ ಸುಸ್ತಾಗೋದು, ನಂಗೆ ಅಡ್ಡಾಡಕ್ಕೆ ಮತ್ತು ಈಗ ಮ್ಯಾಲೆ ಏಳುವ ಕೈ ಹಿಂಗೆ ಊರು ಕಾಸ್ಕೊಂಡಿರ್ತಿದ್ನಿ. ನಾನು ಇನ್ಸ್ಟಾಗ್ರಾಮ್ದಾಗ ನೋಡಿ ಕಾಸು ಜೀನಿ ಸ್ಲಿಮ್ ಒಂದು ಪ್ರಾಡಕ್ಟನ್ನು ನೋಡಿದ್ದೆ. ನಾನು ಇದನ್ನು ನೋಡಿ ನಮ್ಮ ತಮ್ಮ ಇದನ್ನು ತಗೋ ಅಕ್ಕ ನೋಡುನು ಹೆಂಗೆ ಆಕತಿ ಅಂತೇಳಿ ನನಗೆ ಹೇಳಿಕೊಟ್ಟ. ನಾನು ಅದನ್ನು ಆರ್ಡ್ರ್ ಮಾಡಿ ಬೆಳಗ್ಗೆ ಸಾಯಂಕಾಲ ಅದನ್ನು ಒಂದೊಂದು ಗ್ಲಾಸು ಕುದಿಸಿ ನಾನು ಕುಡಿತಿದ್ದೆ. ಮಧ್ಯಾಹ್ನ ಮಾತ್ರ ಊಟ ಮಾಡ್ತೀನಿ ಮತ್ತು ಸ್ವೀಟ, ಮೈದಾ ಪದಾರ್ಥಗಳನ್ನು ಯಾವನ್ನೂ ಉಪಯೋಗ ಮಾಡ್ತಿರಕ್ಕಿಲ್ಲ. ಮತ್ತು ಈಗ 2 ತಿಂಗಳಿಂದ ಅಲ್ಪ ಸ್ವಲ್ಪ ಒಟ್ಟು ಜಾಸ್ತಿ ಊಟ ಮಾಡ್ತಾನೆ. ಮೊದಲು ಮಾತ್ರ 2 ತಿಂಗಳು ಮಾತ್ರ ಒಂದೇ ಊಟ ಮಾಡ್ತಿದ್ದೀನಿ. ಈಗ ಏನು ನನಗೆ ಸಮಸ್ಯೆ ಇಲ್ಲ. ನನಗೆ ಜೀನಿ ಸ್ಲಿಮ್ದಿಂದ ನನಗೆ ಬಹಳ ಉಪಯೋಗವಾಗಿದೆ ಮತ್ತು ವೇಟನ್ನು ನಾನು ಲಾಸ್ ಮಾಡಿದ್ದೇನೆ. ಮತ್ತು ನನಗೆ ಸೈಡ್ ಇಫೆಕ್ಟ್ ಯಾವ ಇಲ್ಲ. ನಾನು ಈಗ ಹೆಲ್ದಿ ನೀವು ಸಣ್ಣ ಆಗಬೇಕಂದ್ರೆ ಜೀನಿ ಸ್ಲಿಮವನ್ನು ಉಪಯೋಗ ಮಾಡಿ.
ಆಗಿದ್ದೆ.
ಜೀನಿ ಸ್ಲಿಮ್ದಿಂದ ಬಹಳಷ್ಟು ಉಪಯೋಗ ಇದೆ. ಯಾವ ಸೈಡ್ ಎಫೆಕ್ಟ್ ಇಲ್ಲದೆ ಜೀನಿ ಸ್ಲಿಮವನ್ನು ಉಪಯೋಗ ಮಾಡಿ.
ನೋಡಿದ್ರಲ್ಲ, 88 ಕೆಜಿ ಇದ್ದಂಥ ಆಶಾ ಕಾರ್ಯಕರ್ತೆಯವರು ಇವತ್ತು 72 ಕೆಜಿಗೆ ಬಂದಿದ್ದಾರೆ. ಅಂದರೆ ಅವ್ರ ಹಳೆ ಫೋಟೋಕ್ಕೂ ಈಗ ಫೋಟೋಕ್ಕೂ ತುಂಬ ವ್ಯತ್ಯಾಸ ಆಗಿದ್ದಾರೆ. ತುಂಬ ಖುಷಿ ಆಯ್ತು. ಅವರೇ ಬಾಯ್ ಬಿಟ್ಟು ಹೇಳ್ತಾ ಇದ್ರು, ಏನು ಸರ್, ನಾನು ಮೊದಲಿಗೆ ಎಲ್ಲಾದರೂ ಮದುವೆ ಪ್ರೋಗ್ರಾಮ್ಗೆ ಹೋದರೆ ನನ್ನ ಫೋಟೋ ತಕ್ಕೊಂಡ್ರೆ ಮುಜುಗರ ಆಗೋದು, ಎಷ್ಟೋ ಜನ ನನ್ನ ಅಲಸ್ಯ ಮಾಡೋರು. ಇವತ್ತು ನನ್ನ ಬಗ್ಗೆ ನೋಡಿ ತುಂಬ ಹೆಮ್ಮೆ ಪಡ್ತಿದ್ದಾರೆ. ನಾನು ತುಂಬ ಸಣ್ಣ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ, ಹೆಲ್ತಿ ಆಗಿದ್ದೀನಿ ಸರ್, ಬೇರೆಯವ್ರ ಬಗ್ಗೆಕ್ಕಿಂತ ನಾನು ಹೆಲ್ತಿ ಆಗಿದ್ದೀನಿ ಅಂತ ಹೇಳಿದ್ರು. ಅದನ್ನು ಕೇಳಿ ತುಂಬ ಖುಷಿ ಆಯಿತು. ನೀವು ಸಣ್ಣ ಆಗಬೇಕು, ಇದೇ ಥರ ನೀವು ನಮ್ಮ ಆಶಾ ಕಾರ್ಯಕರ್ತೆ ಥರ ನೀವು ಸಣ್ಣ ಆಗಬೇಕು ಅಂದರೆ ನಮ್ಮ ಜೀನಿ ಸ್ಲಿಮ್ನ ಪ್ರತಿದಿನ ಬಳಸಿ. 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ವಾಟ್ಸಾಪ್ ಮಾಡಿ, ನಾವು ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಕೊಡ್ತೀವಿ. ಇನ್ಯಾಕೆ ತಡ ಮಾಡ್ತೀರಾ? ನೀವು ಸಮೇತ ಒಂದು 3 ತಿಂಗಳಲ್ಲಿ 16 ಕೆಜಿ ಕಡಿಮೆ ಆಗಬೇಕು ಅಂದರೆ ನಮ್ಮ ಜೀನಿ ಸ್ಲಿಮ್ನ ಬಳಸಿ. Thank you.